ಯು ಓಕೆ ಈ ಜೋಕೋರ್ ರಾಕ್ಷಸ್ ನನಗೆ ಕರಿತಾ ಇದೆ ವೆಲ್ಕಮ್ ಅಂತೇಳಿ ನೋಡಿ ಇಲ್ಲೇ ಎಂಟ್ರಿ ಮಾಡಕ್ಕೆ ಬರುತ್ತೆ ನಾವು ಅಸಿ ದುನಿಯಾದಲ್ಲಿ ಇಲ್ಲೇ ಈಗ ಎಂಟ್ರಿ ಮಾಡಕ್ ಬರೋದಿಲ್ಲ ಯಾಕಂದ್ರೆ ನಾವು ನಕಲಿ ದುನಿಯಾದಲ್ಲಿ ಬಂದಿದ್ದೀವಿ ನೋಡಿ I stole your mind. Oh so, no! ನಮ್ಮ ಸಿಸ್ಟರ್ ದುನಿಯಾದಲ್ಲಿ ಇಲ್ಲ ಶಟ್ ಎಲ್ಲೋದ ಇವನು ಎಲ್ಲೋದ ಇವನು ಓಕೆ ನಮ್ಮ ಸಿಸ್ಟರ್ ಆತ್ಮನ ಕದ್ಕೊಂಡು ಹೋಗಿದ್ದಾನೆ ಇವನು ಕಿಡಕಿಲ್ಲೇ ಬಂದು